ಚಿಕ್ಕಮಗಳೂರು ಜಿಲ್ಲೆ ಕಳಸ ತಾಲೂಕಿನಲ್ಲಿ ನಿರಂತರ ವಿದ್ಯುತ್ ಕಡಿತ. ಮತ್ತೊಮ್ಮೆ ಮೆಸ್ಕಾಂ ಅಧಿಕಾರಿಗಳ ವರ್ತನೆಗೆ ಬೇಸತ್ತ ಗಂಗನಕೊಡಿಗೆ, ಹೀನಾರಿ ಸುತ್ತಮುತ್ತಲಿನ ಸಾರ್ವಜನಿಕರು ಇಂದು ಮೆಸ್ಕಾಂ ಅಧಿಕಾರಿಗಳ ವಿರುದ್ಧ ಕಳಸ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದರು. ಅಧಿಕಾರಿಗಳ ಮುಖಾಂತರ ಭೇಟಿ ಮಾಡಿ ಅಹವಾಲು ನೀಡಿ ತರಾಟೆಗೆ ತೆಗೆದ ನಿಗಮವು ಕಳೆದ ಮೂರು ನಾಲ್ಕು ವರ್ಷಗಳಿಂದ ಜೋತು ಬಿದ್ದ ವಿದ್ಯುತ್ ತಂತಿ ಕಂಬಗಳು ವಿದ್ಯುತ್ ತಂತಿಗೆ ತಾಗಿ ಕೂಡಿರುವ ಮರಗಳ ವಿರುದ್ಧ ದೂರು ನೀಡಿದರೂ ಇದುವರೆಗೂ ಪ್ರಯೋಜನವಾಗಿರುವುದಿಲ್ಲ. ದಿನನಿತ್ಯ ಕೂಲಿ ಮಾಡಿ ದುಡಿದು ಬರುವ ಕಾರ್ಮಿಕರ ಬದುಕು ಮೂರಾ ಬಟ್ಟೆ ಅಂತಾಗಿದೆ. ದಿನದ ಎಂಟು ಗಂಟೆಯೂ ಬೆಳಕು ನೀಡಲಾಗದ ಮೆಸ್ಕಾಂ ಇಲಾಖೆ ವಿರುದ್ಧ ಕಳಸ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ ಪ್ರಕರಣ ದಾಖಲಿಸುವ ಜನಾಂದೋಲನ ನಡೆಯಲು ತೀರ್ಮಾನಿಸಿದ ಗ್ರಾಮಸ್ಥರು ಕುಡಿಯಲು ನೀರು ಇಲ್ಲ, ಬೆಳಕು ಇಲ್ಲದೆ ಕತ್ತಲಿಗೆ ದೂಡುವ ಇಲಾಖೆ ಎಂದು ಆಕ್ರೋಶ ಹೊರಹಾಕಿದ ಗ್ರಾಮಸ್ಥರು. ಈ ಸಂದರ್ಭದಲ್ಲಿ ಲಿಂಗಪ್ಪ ಗಂಗನಕೊಡಿಗೆ, ಜಯಪ್ರಕಾಶ್ ಶೆಟ್ಟಿ, ರವಿ ಈನಾರಿ, ಸತೀಶ, ಹರೀಶ ಗಂಗನಕೊಡಿಗೆ, ಈಶ್ವರ್, ರಮೇಶ್ ಮುಂತಾದವರು ಭಾಗವಹಿಸಿದರು. ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಇಂದೇ ಸಬ್ಸ್ಕ್ರೈಬ್
ಪ್ರತಾಪ ಉಂಟಲ್ಲ
ಕಂಬ ಐಕ್
ಮಾಡಿಕೊಳ್ಳಿ.
ದಾದ ದಾರಿ ನಿಕ್ಲೆಗ್
ಮುರಣಿ ಬಂಡೆ ಲಾಸ್ಟ್ ಕಂಬದ ಅರ್ಜೆಂಟ್ ಕೊಡಿದ್ರೆ ಕಂಬ ಯೂಸ್ ಮಾಡ್ಕೊಂಡೆ
ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ.
ಏತುಲೆ ಅವು ಮಿತ್ತು ಕಂಬ ಒರಿಯ ಒರಿಯ ಮರತ ಮಿತ್ತು
ಅದು ಅವೇನು ಕಂಬ ದೆತ್ತಾರಲ್ಲ ಇರು ಮಿತ್ತು ತೂತಾರ ಲೈಟ್
ಅದ ಬಂದಿ
ಪೋದು ಆ ಮರಟ್ ಮರಟ್ ಪೋದು ಬೂರ್ದಾನಿ ಪೆಟ್ಟು ಮಲ್ತೊಂದು ಗೊತ್ತುಂಡತೆ.
ಲೈನ್ ತೂತಾರ ಕೈಕೆ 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 ಕೊಂಡು ಅವಳು ಯಾರು ಅನಾಹುತ ನೇರುವಣೆ.
ಅವಳು ಕಂಬ ಮಲ್ಲ ಮುನ್ ಮಲ್ಪರ ರಿಪ್ಲೇಸ್ ಮಲ್ಪರ ಮರದ ಕಂಬನೇ ಉಂಟು ಅವು.
ಓ ಅದ ಅವೇನೆ ಮುರಣಿ ಯಾನ್ ಅವೇನೆ ತೂದು ಮುಖಾಂತರ
ಏತು ತಗುಡು ಮಲ್ಲೆ ಒಂಜಿ ಏಳು ಫೀಟ್ ಉಂಡು.
ಪೋಯ್ ಸರಿ ಟಿ
ಬನ್ನಿ ಅಭಿನಗಡ ಬನ್ನಿ.
ಆ ಏತ್ ನಾಲ್ ವರ್ಷ ಅಂಡ್
ಒಂದ್ಸರ್ತಿ ಅವೇನು ಕ್ಲಿಯರ್ ಮಲ್ಪಲೆ, ಕ್ಲಿಯರ್ ಮಲ್ಪದ ವೈರ್ ನೈಕ್ ಸರ್ತ ವೈಪಲೆ ಅಂಚಿ ಈಗ.
ಬೊಕ್ಕ ಟಿ ಸಿನ್ ಶಿಫ್ಟ್ ಮಲ್ಪೆ ಪಂದಿತ್ತೆರ್
ನಾಲ್ ವರ್ಷ
ಅದು ಟಿ ಸಿ ಶಿಫ್ಟಿಂಗ್ ಇಡಿಜೆ, ಟಿ ಸಿ ಶಿಫ್ಟಿಂಗ್ ಅದ ಇಜ್ಜಿ ಅವು ಯಾನೆ ಬಾ ಯಾನೆ ಇನಾರಿ ಟಿ ಸಿ ಶಿಫ್ಟಿಂಗ್ ಬಾರ್ದೆ.
ಚೇತನ್ ಸರ್. ಅತತ್ತತ್ ಚೇತನ್ ಸರ್ ಆರಾಧೆ ಬರ್ಸ ಕ ಹಾ.
ಬಟ್ ಅವನ್ ಕೊರ್ಜೇರಿ ಈ ಸಲ. ಅವನ್ ರೋಡ್ ಸೈಡ್ ಪಾಡ್ಗಂದೆ ನಿಂಗ್ಲ ಅವನ ದ್ವಾರದ ಗ್ಯಾಪ್ ಪಾಡ್ಗಂದಿತ್ತೆ.
ಆ ಅಂದ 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 ಹಾ.
ಯಾನೆ ಪಾಡ್ದೀನಿ ಅವನ್ ಕೊರ್ಜೇರವು ಟಿ ಸಿ ಆ ಪೊರ್ತುಗು ಪೂರ ಡ್ರಾಪ್ ಮಲ್ತೇರತ. ಒಂಜೆ ಒಂಜಿ ಆಕ್ಷನ್ ಪ್ಲಾನ್ ವರ್ಕ್ ಕೊರ್ತು ಜೇರ್ತುಲೆ ಈ ಸಲ.
ಅತಿ ಎಂಕುಲು ಸರ್
ಪತ್ತು ಪತ್ತೊಂಜಿ ವರ್ಕ್ ಪಾಡ್ದೆ
ಇತ್ತೆ
ಈರ್ ಎಂಕುಲು ದಾದ ಗೊತ್ತು ನಿಕ್ಲ ಡಿಪಾರ್ಟ್ಮೆಂಟ್ ಎಂಚಿನ ಕುಂದು ಕೊರತೆ ಇತ್ತಿಲ್ಲ ನಿಕುಲೇ ಸರಿ ಮಲ್ಪೊಡು ಜನಕುಲ ಮಿತಿ ಹೇರ್ರೆಜ್.
ಕೂಡ. ಪ್ಲಸ್ ಎಂತ ಗೊತ್ತಾ, ಒಂದ್ ನಿಮಿಷ ಒಂದ್ ನಿಮಿಷ, ಅದು ಒಂದ್ ನಿಮಿಷ ಉಂಟ್ಲೆ. ಈರೆಗ್ ಏನಾಗುತ್ತೆ, ಓಲೋಲು ಡೌನ್ ಉಂಡು.
ಹ್ಮ್.
ಆಟಕ್ಕೆ ಪ್ರತಿಯೊಂದು ಕಂಬ ಒಂಜಿ ಅರವತ್ತು ಕಂಬಕ್ಕೆ ಎಸ್ಟಿಮೇಟ್ ಮಂತ್ ಪಾಡ್ದಿತ್ತೆ.
ಹ್ಮ್.
ಮರ್ಯಾಲ ಮಗನ ಮಾತು ಮುಗಿಪುಗ ಕೊಡ್ತೀರಾ ಡ್ರಾಪ್ ಅಂತ.
ಹ್ಮ್. ಇದು ಈರ್ ಕೆಲಸ ಉಂಟುಲೆ ದಾದ ಗೊತ್ತುಂಡೆ ಈ ರೀತಿ ಎಂಕಲೆಗ್ ಮುಲ್ಪ ಸುಪ್ರೀಂ ಈರ್ ಸುಪ್ರೀಂ ಎಂಕುಲು ದಾದ ಮಲ್ತೊಂದುಲ್ಲ ಗೊತ್ತು ನೀ ಕೋಡೆ ಒಂಜಿ ಕಂಪ್ಲೇಂಟ್ ಕೊರ್ತ ದಾದ ಪನ್ನಗ ಇಂಚಿಂಚ ಸಮಸ್ಯೆ ಒಂಜಿ ಇಲಾಖೆಗೆ ಸಂಬಂಧಪಟ್ಟ ಸಾರ್ವಜನಿಕರಿಗೆ ಇಂಚಿಂಚ ತೊಂದರೆ ಆವೊಂದುಂಡು.
ಇದು ಹೆಂಗ್ ಹೆಂಗ್
ಎಂಕುಲು ನನ ಈ ಕಾರ್ಯಕ್ರಮವನ್ನು ದಾದ ಮಲ್ಪ ಪನ್ನಗ ಹಳ್ಳಿ ಹಳ್ಳಿ ಕೊನದು ಒಂಜಿ ಅಭಿಯಾನನೇ ಮಲ್ಪೊಡು ತೀರ್ಮಾನ ಮಲ್ದ. ದಾಯೆ ಮಾತೆ ಮಾತ ದಿಕ್ಕಲ್ಲ ನಿಕಲೆ ಯಾನ್ ಮನ್ಪುನಿ ಈರ್ನ ಮಿತ್ತ ಎಂಕ್ಲೆ ವೈಯಕ್ತಿಕ ರಿಜ್ಜಿ ಈರ್ನ ಮಿತ್ತ ವೈಯಕ್ತಿಕ ದ್ವೇಷ ಇಜ್ಜಿ ಎಂಕುಲು ದಾಯ ಪಂಡ ನಿಕ್ಲೆ ಡಿಪಾರ್ಟ್ಮೆಂಟ್ ವ್ಯವಸ್ಥೆ ನಿಕುಲು ಸರಿ ಮಲ್ಪಲೆ ನಿಕ್ಲ ಡಿಪಾರ್ಟ್ಮೆಂಟ್ ಪನ್ಲೆ.
ನಾವು ಹೆಂಗ್ ಡಿಪಾರ್ಟ್ಮೆಂಟ್ ಬೇಲೆ ಮಾಡ್ತಾರೆ.
ದಾಯ ಪಂಡಗ ನಿಕುಲು ಒವ್ವೇ ರೀಸನ್ ಇತ್ತಲ್ಲ ಜನಕುಲ ಮಿತ್ತ ಎಂಕುಲ ಪನೋಡು ನಿಜತೆ ನಿಕುಲು ಕುಂದು ಕೊರತೆ ಸಭೆ ಮಲ್ಪಾರು ನಿಕುಲ ಮೇಲಾಧಿಕಾರಿ ನಕಲು ಬರ್ಪೇರು ಎಂಕುಲು ಪಾತೆರ್ನಗ ದಾದಾನ್ಲ ನಿಕುಲು ಒಂಜಿ ಬೇಲೆ ಮಲ್ದಾರ.
ಈತ ಎಂಕ್ಲು ಎಂತ ಗೊತ್ತೇ, ಈತ ಎಂಕ್ಲು ಈತ ಎಂಕ್ಲು ಬಾಟಮ್ ಲೆವೆಲ್ ಉಲ್ಲ. ಈತ ಎಂಕ್ಲು ಬಾಟಮ್ ಈತ ಈರೇನ ಪನ್ಪಾರು ಅವೇನಿ ಯಾನ್ ಎನ್ನ ಮಿತ್ತದಕ್ಲೆಗ್ ಪನೊಲಿ ಅವು ಬುಡ್ದು ಯಾನ್ ಬಾಟಮ್ ಲೆವೆಲ್ ಎಂಕ್ ಮಲ್ಪನಂಜಿನ ದಾಲ ಯಾನ್ ಏಂಡಾಲ ಪಂಡತೆ ರೇ ಒಂಜಿ ಎಸ್ಟಿಮೇಟ್ ಮಂತ್ ಪಾಡೋಲಿ ಅವಿನ ಸ್ಯಾಂಕ್ಷನ್
ಹಾ ಹಾ ಸರಿ ಎಲ್ಲ ಕರೆಂಟ್ ಇಜ್ಜಿಂದಾಂಡ ದಾದಾನ ಸಮಸ್ಯೆ ಅಂಡ ಈರ್ನೇ ಬತ್ತೆಂಕುಲು ಕೇನು ಅವಾಗ
ಬಂದು
ಅವೇ ಸರ್ ಇತ್ತೆ ಪಂಡರ್ ಪಾಡ್ದು ಒಂಜಿ ವರ್ಷ ಅಂಡ್ ಕಮ್ಮನ್ ಶಿಫ್ಟ್ ಮಲ್ಪಲೆ ಬಂಡರ್ತೀರಿ ಮಿತ್ತು
ಏರು ಹೊಣೆ ಈರ್ನ ಮೇಲಧಿಕಾರಿ ಬರೋಣ.
ಕಂಬ ಲೈನ್ ಶಿಫ್ಟ್ ಮಲ್ಪಲೆ
ತೂತಾರ ಅದ ಅವೇ ಮಿತ್ತು
ಹಾ.
ಲೈನ್ ಶಿಫ್ಟ್ ಮಲ್ಪಲೆ ಅವೇನೆ ಅವೇನೆ ಯಾನ್ ತೂದು ಬನ್ನಿ ಅವೇನೆ ತೂದು ಬನ್ನಿ ಪರಿಹಾರ ಡೌನ್ ಇತ್ತಿನಕ್ಕೆ ಯಾನ್ ಬನ್ನಿ ಅವೇನ್ ಕಂಬ ಶಿಫ್ಟ್ ಆದ ಪಾಡ್ಲೆ ಅಂಚೆ ದಿಂಚಿಗೆ ಪಾಡ್ಲೆ.
ತೂತಾರ ಇರು. ಅವೇನೆ ಮಲ್ಪಲೆ ಎಂಕ್ಲ ಏನು ಗೊತ್ತಾ ಇತ್ತೆ ಇನಿತ ಉದ್ದೇಶ ಏನು ಗೊತ್ತೇ? ಇತ್ತೆ ಈ ನಿಕ್ಲೆ ಆ ರೇಂಜರ್ಡ ಪನ್ಲೆ ಎಂಕ್ಲ ಲೈನ್ ಕ್ಲಿಯರ್ ಮಲ್ಪುವ. ಎಂಕ್ಲ ಅಕೇಶ ಎತ್ತು ಪಾಡುವ ಅಕ್ಲೆ ಏಪಲ ಪತ್ತ ಪಾಡು ನಂಬರ್ ಅನ್ನ ಪಾಡ ಏನ ಪಾಡುವ.
ಎಂಕುಲು ಅಂಚತ್ತೆ ಎಂಕುಲು ಒಂಜಿ ಡಿಪಾರ್ಟ್ಮೆಂಟ್ ಎಂಕುಲು ಯಾಪಲ ದೂಷಣೆ ಮಲ್ಪುಜ.
ಹಾ.
ಐಟು ಉಪ್ಪುನಂಚಿನ ಕಾರ್ಯ ವೈಖರಿ ದಾದ ಉಂಡು ಅವಿನ ಎಂಕುಲು ದೂಷಣೆ ಮಲ್ಪುಂದ. ಎಂಕುಲು ಆ ಸ- ಮೇರೆ ಏರ್ದ್ ದರ್ಶನ್ ಪನ್ಪಿನಾರು ಒಂಜಿ ರೇಂಜರ್ ಬತ್ತೇರು ಆಡ ಖುದ್ದಾದ ಪೋದು ಎಂಕುಲು ಮನವಿ ಮಲ್ತು ಕೊರಿ ನಿಕ್ಲ ಪರವಾದ ಎಂಕ್ಲೆಗ್ ಲೈನ್ ಮಿತ್ತ ಮರ ಉಂಡು ನಿಕ್ಲ ಅವೆನ್ ದೆಪ್ಪೊಡು ದೆತ್ತು ಕ್ಲಿಯರ್ ಮಲ್ತು ಕೊಡು ಅಪ್ಪಗ ಜೈಗ್ ನಿಕ್ಲ ಮೇರ್ ಏರ್ ಅವು ಜೈ
ಅವು ಅಕ್ಲಿನ ಈ ಕೋರ್ಟದ
ಅಚ್ಚೆ
ಕೂಡ ಏರು
ಐಟ್ ಪಾಡ್ದು ಐಟ್ ಲೈನ್
ಅವೇ ಚೇತನ್ ಇತ್ತೇನೆ.
ಚೇತನ್.
ಹಾಂ.
ಲೈನ್ ಬೊಕ್ಕ ಬರಡು ಈ ಕೋರ್ಟದ
ಹಾ, ಆರೆಗ್ ಎಂಕುಲು ಫೋನ್ ಮಲ್ತು ಪಂಡಲ ಆರೆಗ್ ರೆಸ್ಪಾನ್ಸ್ ಇಜ್ಜಿ.
ಅಂದ ಅದೇ ಆತ ಬರ್ತನೆ ಏತ್ ಕಂಬ ಪೋಪುಂಡು ಸರ್ ಅದು.
ಹಾ.
ಅವೆಲ್ಲ ಪಂಡದಾನು ಅಕ್ಲೆಗ್ ನಿಕ್ಲ ಆರ್ಡರ್ ನಿಕ್ಲ ನಂಬರಿಂಗ್ ಬರ್ಪುನ ಕುಡಲ ಪಂಡೆ ಬೇತೆ ಕಡೆ ತುಂಜ ನಂಬರಿಂಗ್ ಉಂಡು ಪಂಡ ಅವೇ ನೀಟಾಗಿ ಶಿಫ್ಟ್ ಮಲ್ತ್ ಪಾಡ್ರ ಆಪುಜಾನ್ ಅವು ಪೂರ ಮಲ್ತರ ಆಪುಜಿ ಸರ್ ಪಂಡ.
ಅವು ಆರ್ಡ್ರ್ ಬಂದಾಗ ಏತ್ ಪೋಪುಂಡು ಮನೆ.
ಮೂಲು ನಿಕ್ಲ ಲ್ಯಾಂಡ್ ಲೈನ್ ಏರ್ ಅಟೆಂಡ್ ಮಲ್ಪುನು
ಲೈನ್ ಲೈನ್ ಇಜ್ಜಿ ಎಂಕ್ಲೆ ತಿರ್ತು M S S L sub station.
ಏರು?
ಅವು ಕಂಪ್ಲೇಂಟ್ ಇಜ್ಜಿ.
ದಾದ ಗೊತ್ತುಂಡೆ ಎಂಕುಲು ರಿಂಗ್ ಆಪುಂಡು ಎಂಕ್ಲೆ ಪಾತೆರುವ ಮರಣಿ.
ಇರೆಗ್ ರಿಂಗ್ ಅವನು ಏನೇ ಗೊತ್ತೇ.